ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತಿನ ವ್ಲಾಗ್ ಏನಪ್ಪ ಇರುತ್ತೆ ಅಂತಂದರೆ, ಇವತ್ತೊಬ್ರು ಮನೆಗೆ ಹೋಗ್ತಾ ಇದ್ದೀನಿ, ಅವರಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಒಂದಷ್ಟು ಕೆಲಸ ಇದೆ, ಅಲ್ಲಿ ಹೋಗ್ಬಿಟ್ಟು ಅವ್ರ ಜೊತೆ ಮಾತಾಡ್ತಾನೆ, ಏನು ಕೆಲಸ ಅಂತ ಅಲ್ಲೇ ಹೇಳ್ತೀನಿ, ಓಕೆನಾ? ಇವಾಗ ಅವ್ರಿಗೆ ಗೊತ್ತಿಲ್ಲ, ಅವ್ರ ಮಗನಿಗೆ ಫೋನ್ ಮಾಡ್ಕೊಂಡು ಹೋಗ್ತಾ ಇರೋದು. ಅವ್ರಿಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ಗೊತ್ತಿಲ್ಲ ಅವ್ರಿಗೆ, ಪ ತುಂಬ ದಿನದಿಂದ ಕರಿತಾ ಇದ್ರು, ಬನ್ನಿ ಬನ್ನಿ ಮ್ಯಾಮ್ ಅಂತ. ಸಾಮಾನ್ಯಕ್ಕೆ ನಾನು ಯಾರ ಮನೆಗೂ ಹೋಗಲ್ಲ, ಯಾಕಂದರೆ ಟೈಮ್ ಇರಲ್ಲ, ನಿಮಗೆ ಗೊತ್ತು. ಹಂಗಾಗಿ ಇವ್ರಿಗೆ ಬರಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅವ್ರ ಮಗನಿಗೆ ಫೋನ್ ಮಾಡಿದೆ, ಬನ್ನಿ ಮ್ಯಾಮ್ ಹೇಳ್ತೀನಿ ಅಂದ್ಬಿಟ್ಟು ಅಡ್ರೆಸ್ ಎಲ್ಲ ಹೇಳಿದ್ದಾರೆ. ಹಾಗೆ ನಮ್ಮ ಶಾಪ್ಗೆ ಹೋಗೋ, ನಮ್ಮ ಕ್ಲಾಸ್ಗೆ ಹೋಗೋ ರೋಡಲ್ಲೇ ಇರೋದು ಅಪಾರ್ಟ್ಮೆಂಟು, ಪ್ರೆಸ್ಟೀಜ್ ಅಪಾರ್ಟ್ಮೆಂಟು. ಹಾಗಾಗಿ ಸರ್ಪ್ರೈಸಾಗಿ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಬನ್ನಿ ಅಂತ ಅಂದಿದ್ರೆ ಕ್ಲಾಸ್ ಹತ್ರ ಬರೋರು, ಅವ್ರ ಜೊತೆ ಮಾತಾಡ್ಬೋದಿತ್ತು, ಇಲ್ಲ ಅಂತಲ್ಲ. ಬಟ್ ಅವ್ರಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇರೋದು, ಆನ್ the way ಅಲ್ವಾ, ಹಾಗೇನೆ ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ ನೋಡೋಣ. ಅದ್ರ ಜೊತೆಗೆ ಏನು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಮಾತಾಡೋಣ ಅವ್ರ ಜೊತೆನೆ. ಬನ್ನಿ ಹೋಗೋಣ. ಓಕೆ, ಪರ್ಮಿಷನ್ ತೊಗೊಂಡು ಒಳಗಡೆ ಬಂದಾಯಿತು. ಸರಿ, ಅವ್ರ ಮಗ ಹೇಳಿದ್ದಾರೆ ಇಲ್ಲಿಗೆ ಬನ್ನಿ ಅಂತೇಳಿ.
ಒಳಗಡೆ ಹೋಗ್ತಾ ಇದ್ದೀನಿ, ಇನ್ನೂ ಗೊತ್ತಿಲ್ಲ. ಅವ್ರ ಮನೆಗೆ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ. ಓಕೆ, ಕಡೆ ಇನ್ನೂ ಅವ್ರಿಗೆ ಗೊತ್ತಿಲ್ಲ, ಸರ್ಪ್ರೈಸ್ ಕೊಡ್ತಾ ಇದ್ದೀವಿ, ನೋಡೋಣ.
ನೋಡೋಣ.
ಒಳಗಡೆ ಹೋಗ್ತಾ ಇದ್ದೀನಿ.
ಹಾಯ್,
Hi, what a surprise!
S, ಹೆಂಗೆ?
Welcome.
ಹಾ, ಸೂಪರ್ ಮೇಡಮ್ ನೀವು. ಓಕೆ, ಹೆಂಗೆ ನಮ್ಮ ಸರ್ಪ್ರೈಸು?
ಬನ್ನಿ ಬನ್ನಿ. ವೆರಿ ನೈಸ್.
ತುಂಬ ದಿನದ ಕರಿತಾ ಇದ್ರಿ ಅಲ್ಲ, ಹೆಂಗೆ ಸರ್ಪ್ರೈಸ್?
ಹೌದು, ಬನ್ನಿ.
ಮ್ಯಾಮ್ ಬರಲ್ಲ ಅನ್ಕೊಂಡಿದ್ರಾ
ಹೌದು, ಅನ್ಎಕ್ಸ್ಪೆಕ್ಟೆಡ್ ಇದು.
ಅಲ್ಲ?
ಹ್ಮ್, ಬನ್ನಿ ಬನ್ನಿ
ಓಕೆ, ಕಡೆಗೆ ಅವ್ರ ಮನೆಗೆ ಬಂದೆ, ಭಾಳ ಖುಷಿ ಪಟ್ರು.
ಬನ್ನಿ. ಸಡನ್ ಆಗಿ ಕೊಟ್ಟು ಖುಷಿ ಆಗೋಯ್ತು ನನ್ಗಂತೂ.
ಹೆಂಗೆ ನಾವು ಬನ್ನಿ ಬನ್ನಿ ಅಂದ್ರೂ ಬರ್ತಾ ಇರ್ಲಿಲ್ಲ.
ಹೌದು, ಹೆಂಗೆ ಅಪ್ರೂವಲ್ ಸಿಕ್ಬಿಡ್ತು ನಿಮ್ಗೆ? ನನಗೆ ಗೊತ್ತೇ ಇಲ್ಲ.
ಆ ಹೆಂಗೆ ನಾವು ಹೆಸರು ಹೇಳೋದು, ಬೋಟ್ ಟೈಲರಿಂಗ್ ಕ್ಲಾಸಿಂದ ಬರ್ತಾ ಇದ್ವಿ, ಅವ್ರು ಮೀಟ್ ಮಾಡ್ಬೇಕು ಅಂತ ತಕ್ಷಣ ಬಿಟ್ಬಿಟ್ರು.
ವೆರಿ ಗುಡ್, ನೈಸ್. ಬನ್ನಿ.
ಇಲ್ಲ ಇಲ್ಲ, ನಿಮ್ಮ ಮಗನಿಗೆ ಫೋನ್ ಮಾಡಿದೆ, ನಿಮ್ಗೆ ಹೇಳಿಲ್ಲ ಅನ್ಸುತ್ತೆ.
ಇಲ್ಲ, ನಂಗಿಲ್ಲ, ಕೇಳ್ಬೇಕೀಗ.
ಅವ್ರಿಗೆ ಫೋನ್ ಮಾಡಿದ್ವಿ, ನಂಬರ್ ಕೊಟ್ರು.
ಹಾ.
ಸರಿ ಅಂದ್ಬಿಟ್ಟು ನಿಮ್ಮ ಅಮ್ಮಂಗೆ ಹೇಳ್ಬೇಡ, ಸರ್ಪ್ರೈಸ್ ಕೊಡ್ತೀವಿ ಅಂತೇಳಿ ಬಂದೆ.
ಹ್ಮ್ ಹ್ಮ್
ಏನಕ್ಕೆ ಬಂದೆ? ನಿಮ್ಮ ಮನೆ ನೋಡಕ್ ಬಂದೆ.
ಸರ್ಪ್ರೈಸ್ ಅಷ್ಟೇ.
ಇಲ್ಲ, ಆಕ್ಚುಲಿ ರೀಸನ್ ಇರಲ್ಲ ಖಂಡಿತ, ಆದ್ರೂ ರೀಸನ್ ಒಂದಿದೆ,
ಸರ್ಪ್ರೈಸ್ಗೆ ಏನು ರೀಸನ್ ಇರಲ್ಲ ಅನ್ಕೊಂತೀನಿ. ಇಲ್ಲ, ಮುಂಚೆ ಹೇಳ್ ಬಂದಿದ್ರೆ ನಾನು ಏನಾದ್ರೂ ಪ್ರಿಪ್ರೇಷನ್ ಮಾಡ್ತಿದ್ನಾ, ತಿನ್ನೋದಿಕ್ಕೆ ಪಾರ್ಟಿ ಮಾಡ್ಬೋದಿತ್ತಾ?
ಅದಕ್ಕೆ ಅದಕ್ಕೆ ಬಂದಿಲ್ಲ, ಹೇಳಲಿಲ್ಲ. ಇಲ್ಲ ಏನಾದ್ರು ಮಾಡ್ತಿರ್ತೀರಾ ಅಂದ್ಬಿಟ್ಟು ಹೇಳಿಲ್ಲ.
ಸರಿ, ಬನ್ನಿ.
ಓಕೆ, ಇಲ್ಲ ಆಕ್ಚುಲಿ ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ.
ಓ, ಓಕೆ.
ಓಕೆ, ಹೋಗ್ತಾ ಹೋಗ್ತಾ ಹೇಳೋಣ, ಈಗ ತಾನೇ ಬಂದಿದ್ದೀವಿ, ಒಂಚೂರು ನೀರು ಗೀರು ಕುಡಿಯೋಣ.
ಹಾ, ಬನ್ನಿ ಬನ್ನಿ.
ಓಕೆ, ಹಾಂ, ಕಟ್.
ತಗೊಳ್ಳಿ ನೀರು.
ಓಕೆ, ನೀವು ಕ್ಲಾಸ್ಗೆ ಹೋಗ್ತಾ ಇದ್ನಾ, ಹೆಂಗಿದ್ರಿಲ್ಲ ಆನ್ the way ಸಿಕ್ತು. ಸರಿ, ನಿಮ್ಗೆ ಫೋನ್ ಮಾಡಿದ್ರೆ ಕ್ಲಾಸ್ ಹತ್ರ ಬರ್ತಿದ್ರಿ.
ಹೌದು,
ಆದರೂ ನಿಮ್ಮ ನೀವು ಕರಿತಾ ಇದ್ರಿ, ನಿಮ್ಗೊಂದು ಸರ್ಪ್ರೈಸ್ ಕೊಟ್ಟಂಗೂ ಆಗುತ್ತೆ. ಇಲ್ಲೇ ಕುತ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡ್ಬಿಟ್ಟು ಆಮೇಲೆ ಕ್ಲಾಸ್ಗೆ ಹೋಗೋಣ ಅಂದ್ಕೊಂಡು ಬಂದೆ. ಸರಿ, ಇನ್ನೂ ಒಂದು ಹತ್ತು ನಿಮಿಷ, ಇನ್ನೂ ಒಂದು ಹತ್ತು ಅರ್ಧ ಗಂಟೆ ಇರ್ತೀನಿ. ಹೋಗ್ತಾ ಹೋಗ್ತಾ ಹೇಳ್ತೀನಿ. ಈಗಲೇ ಸಡನ್ನಾಗಿ ಹೇಳ್ಬಾರ್ದು, ಸರ್ಪ್ರೈಸ್ ಸರ್ಪ್ರೈಸ್ ಆಗಿರ್ಬೇಕು.
ಅರ್ಧ ಗಂಟೆಗೆಲ್ಲ ನಾವು ಬಿಡೋದಿಲ್ಲ. ಫುಲ್ ಡೇ ಇದ್ಬಿಟ್ಟು ನಂದು ಒಂದು ಟ್ರೀಟ್ ಇದೆ ಇದೆ ತಗೊಂಡ್ಬಿಟ್ಟೆ ಹೋಗ್ಬೇಕು ಅಷ್ಟೆ.
ನೀವು ಟ್ರೀಟ್ ಕೊಡ್ತೀರಾ ಅಂತಲೇ ನಾನು ಫೋನ್ ಮಾಡಿ ಬಂದಿಲ್ಲ.
ಈಗಲೂ ಸಿಕ್ಕೇ ಸಿಗುತ್ತೆ ಮಿಸ್, ಕಡಿಮೆ ಸಿಗುತ್ತೆ, ಬಟ್ ಇದ್ದೇ ಇರುತ್ತೆ. ಟ್ರೀಟ್ ಇಲ್ದಂಗೆ ಮೇಡಮ್ನ ಕಳ್ಸಕ್ಕಾಗತ್ತಾ?
ಅಬ್ಬಬ್ಬಬ್ಬಾ, ಸರಿ ಸರಿ ಸರಿ,
ಹಾಗಾದ್ರೆ ಬನ್ನಿ, ನಮ್ಮ ಪ್ರೀಮಿಸಸ್ ಎಲ್ಲ ತೋರಿಸ್ತೀನಿ, ಹೋಗೋಣ. ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಬಿಟ್ಟು ಹೋಗೋಣ.
ಓಕೆ, ಖಂಡಿತ. ಹ್ಞೂ, ಖಂಡಿತ ಖಂಡಿತ. ಸರಿ, ನಿಮ್ಗೆ ಆಮೇಲೆ ಏನು ಅಂತ ನಿಮ್ಗೆ ಹೇಳ್ತೀನಿ. ಓಕೆ. ಓ ಮ್ಯಾಮ್, ಏನಿದು ಅಡ್ವೊಕೇಟಾ?
ಹೌದು ಮೇಡಮ್, ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ.
ಹೇಳೇ ಇರಲಿಲ್ಲ. ಹೌದಾ? ಓಕೆ, ನಂಗೆ ಹೇಳೇ ಇರಲಿಲ್ಲ. ನಾನು ಇಲ್ಲಿ ಫೋಟೋ ನೋಡಿದ್ಮೇಲೆ ಗೊತ್ತಾಯಿತು.
ಹೌದು, ನನ್ನ ಮಗ ಜಾಬ್ ಸಿಕ್ಕಿದ ಮೇಲಿಂದ ಸ್ವಲ್ಪ ಪಾಸ್ ಮಾಡ್ಕೊಂಡಿದ್ದೆ.
ಓಕೆ.
ಒನ್ ಟೈಮ್ ಏನಾದರೂ ಇದ್ರೆ ಅಂಥದ್ದು ಕೆಲಸ ಮಾಡ್ತಾ ಇದ್ದೆ, ರೆಗ್ಯುಲರ್ ಮಾಡಿದೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಇಲ್ಲಿ ದೂರ ಬೇರೆ ಇದೆ, ಸೊ ಶಿಫ್ಟ್ ಆದಮೇಲೆ ನೋಡಬೇಕು.
ಓಕೆ. ಹ್ಞೂ ಹ್ಞೂ ನಾನು ಬರೀ ಯೋಗ ಅದ್ರ ಕಡೆನೇ ಗಮನ ಇತ್ತಲ್ಲ, ಅದೊಂದು ಕೇಳ್ತಾ ಇದ್ದೆ.
ಸರಿ.
ನಾನು ಇದು ನೋಡಿದ್ನಲ್ಲ ಫೋಟೋ, ನನಗೆ ಹೇಳೇ ಇರಲಿಲ್ಲ. ಮತ್ತೆ ಇಷ್ಟು ದಿನ
ಹ್ಮ್.
ಟೈಮ್ ಬಂದಿರಲಿಲ್ಲ ಅಲ್ಲ, ಕ್ಲಾಸ್ ಮಾಡ್ತಿದ್ವಿ, ಈ ಕಡೆ ಬರ್ತಿದ್ವಿ.
ಹೌದು ಹೌದು ಹೌದು. ನಾವೇನಂತ ನಾವೇ ಹೇಳ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ?
ಓಕೆ, ಗುಡ್ ಗುಡ್, ಖುಷಿ ಆಯಿತು.
ಓಕೆ.
ಪರವಾಗಿಲ್ಲ ಜಯಶ್ರೀ, ನಿಮ್ಗೆ ಇಲ್ಲೇ ಸಿಕ್ಕೋಗುತ್ತೆ, ನೀವು ಹೊರಗಡೆ ಹೋಗಿ ತಗೋಬೇಕು ಅನ್ನೋದೇ ಏನಿಲ್ಲ ಅಲ್ಲ?
ಹಾಂ, ಏನಿಲ್ಲ ಮೇಡಮ್, ಎಲ್ಲ ಸೂಪರ್ ಮಾರ್ಕೆಟ್ ಇದೆ, ವೆಜಿಟೇಬಲ್ ಕೌಂಟರ್ ಇದೆ, ಕೆಫೆಟೇರಿಯನ್ ಇದೆ, ಶಾಪಿಂಗ್ ಏನೋ ಬೇಕ್ರೀಸ್ ಎಲ್ಲಾನು ಸಿಗುತ್ತೆ.
ಏನಿಲ್ಲ. ಹ್ಞೂ ಹ್ಞೂ ಓಕೆ, ಹಾಂ, ಚೆನ್ನಾಗಿದೆ. ಹ್ಞೂ ಹ್ಞೂ ಫ್ರೂಟ್ಸ್ ಎಲ್ಲ ಇಲ್ಲೇ ಇದೆ.
ಎ ಟು ಝೆಡ್ ಇದೆ, ಏನೂ ಇಲ್ಲ.
ಹೌದು, ಹೊರಗಡೆ ಬಂದು ತರಕಾರಿ ಅವೆಲ್ಲ ತೊಗೊಳಂಗಿಲ್ಲ, ಇಲ್ಲೇ ಎಲ್ಲ ಸಿಕ್ಕೋಗ್ಬಿಡತ್ತೆ.
ಹೌದು, ಮಾರ್ನಿಂಗ್ ಸೆವೆನ್ಗೆ ತುಂಬ ಫ್ರೆಶ್ ಇಲ್ಲೆಲ್ಲ ಇಟ್ಬಿಟ್ಟಿರ್ತಾರೆ.
ಹೌದಾ?
ಹೌದು, ಮಾರ್ಕೆಟ್ ಇಷ್ಟೆಲ್ಲ ಇದ್ರೆ ಹೊಡಿತಾ ಇಲ್ಲ ನಾನು.
ಓಕೆ. ಸೈಕಲ್ ಓಡಿಸಿ college twenty two twenty two twenty five years ಆಯಿತು.
ಆಗಿತ್ತು. ಹಾಂ
ಆನಾಗಿರಲಿ, ಟ್ವೆಂಟಿ ಫೈವ್ ಇಯರ್ಸ್ ಆಗಿತ್ತು ನಾನು ಸೈಕಲ್ ಓಡಿಸಿ.
ಹಾಂ
ನಿಮ್ಮ ಸೈಕಲ್ ನಾನು ಓಡಿಸ್ತಾ ಇದ್ದೀನಿ. ಅದು ಫೀಲ್ ಬಂದಮೇಲೆ ಹೇಳ್ತೀನಿ ಹೆಂಗಿರುತ್ತೆ ಅಂತ.
ಹಾಂ, ಎಂಜಾಯ್ ಮಾಡಿ ನೋಡೋಣ.
ಎನ್ ಕಣ್ ನೆನಪಿದೆಯಾ?
ಮರ್ತೋಗಿದ್ದೀರಾ, ನೆನಪಿದ್ಯಾ ಏನು ಅಂತ ನೋಡ್ಬೇಕೀಗ. ಹುಷಾರು.
ನಂದು ಮಿಸ್ ಇಂಡಿಯಾ ಸೈಕಲ್ ಅಪ್ಪ ಅದು ಇದ್ದಿದ್ದು. ನೋಡ, Pink.
Pink.
ಹಾಂ, ಓಕೆ, ನೋಡ ಹೆಂಗ್ ಓಡಿಸ್ತೀನಿ ಅಂತ.
One two three.
ಭಾಳ ಎನರ್ಜಿ ಇದೆ ಮೇಡಮ್ಗೆಲ್ಲ, ಒಂಥರ ಉತ್ಸಾಹ, ಮೈಂಡ್ ಮೈಂಡ್ ಅದು ಮನಸ್ಸು ಅಷ್ಟೇ, ಮನಸ್ಥಿತಿ ಅಷ್ಟೇ.
<laughs> ಹೌದು, ಮೈಂಡ್ ಫ್ರೀ ಇರಬೇಕು.
ಅಷ್ಟು ಕೆಲಸದಲ್ಲೂ ಹ್ಯಾಪಿಯಾಗಿ ನಕ್ಕೊಂಡು ನಕ್ಕೊಂಡು ಏನು ಸ್ಟ್ರೈನ್ ಇರುತ್ತೆ, ಭಾಳ ಸ್ಟ್ರೈನ್ ಇರುತ್ತೆ ಫಿಸಿಕಲಿ ಅವ್ರಿಗೆ.
ಇಲ್ಲಾಂದರೆ ಮಾಡ ಮಾಡೋಕ್ಕಾಗಲ್ಲ ಅಂದರೆ. ಹೌದು,
ಆದ್ರೂ ವೆರಿ ಹಾರ್ಡ್ ವರ್ಕಿಂಗ್ ಲೇಡಿ. ಇವ್ರು ಏನು ಅನ್ಕೊಂಡು ಹೋಗ್ತವ್ರೆ
ಇಷ್ಟೂರಕ್ಕೆ ಇಷ್ಟೂರಕ್ಕೆ ಎಲ್ಲಿ ಕಾಣ ಇಷ್ಟೂರಕ್ಕೆ ಎಲ್ಲಪ್ಪ ಕಾಣುತ್ತೆ.
ಅದೇ. ಅಲ್ಲಿವರೆಗೂ ನಮ್ಮ ಅಪಾರ್ಟ್ಮೆಂಟ್ ಇಟ್ಕೊಂಡಾರೆ, ಮನೆ
ಹಾಂ, ಅಷ್ಟೇ.
ಬರ್ತಾ ಇದ್ದಾರೆ. ಅಷ್ಟ್ರೊಳಗಡೆ ನಾವು ಇನ್ನೊಂದು ಮಾಡೋಣ. ಹಾಂ, ಬಂದ್ರು ಬಂದ್ರು, ಸಾಕು ತಗೊಳ್ಳಿದ್ದಾರೆ.
ಬನ್ನಿ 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 ಬನ್ನಿ. ಕಾಣಿಸಲ್ಲ, ಬರಮ್ಮ.
Thank you, so ಖುಷಿಯಾಗೋಯ್ತು ನನಗೆ.
ನಮ್ಮನೆ ಓಡಿಸ್ತೀನಿ ಅಂತ ಓಡಿಸ್ತಾ ಇದ್ದಾರೆ. ಚಲೋ.
ನಾನು ಹಿಂಗೆ.
ಸೂಪರಾ? ಹೆಂಗನ್ನಿಸ್ತು ಫೀಲ್? ತುಂಬಾ ದಿನ ಆದ್ಮೇಲೆ ಸೈಕಲ್ ಹೊಡಿತಾ ಇದ್ದೀರಲ್ಲ, ಸೈಕಲ್ ಹೊಡಿತಿದ್ದೀರಾ?
ಎಷ್ಟಿದೆ, ಸೂಪರ್ ಆಗಿದೆ.
ಮಸ್ತಿದೆ. ಓಕೆ, ಇನ್ನು ಎರಡು ಇದ್ದಿದ್ರೆ ನಾನು ಜ ನಾನು ಫಸ್ಟ್ ನೀವು ಫಸ್ಟ್ ಅಂತ ನೋಡ್ಬೋದಿತ್ತು.
ಓಕೆ ಓಕೆ, ಬಾಯ್.
ಬಾಯ್.
ನಾನು ದಿನ ತಗೊಂಡು
ಅಷ್ಟೇ ಕಾಣದ, ಇಷ್ಟೂರ್ಗೆ ಹೋದ್ರೆ ದೂರ ಕಾಣುತ್ತೆ.
ಕಾಣತ್ತೆ ಕಾಣ, ಅದು ದೂರದಿಂದಲೇ ಚಂದ ಬರುತ್ತೆ. ಓಕೆ, ನಿಮ್ಗೆ ಹೆಂಗಿದೆ ಫೀಲು? ನೀವು ಡೈಲಿ ಹೊಡಿತಾ ಇರ್ತೀರಾ, ಸೈಕಲ್ ಹೊಡಿತಿರ್ತೀರಾ?
ಡೈಲಿ ಐದು ಹತ್ತು ರೌಂಡು, ಫುಲ್ ಕ್ಯಾಂಪಸ್ ಒಂದು ಐದು ಹತ್ತು round.
Good good.
Okay, cycle ಹೊಡೆದು ತುಂಬ ವರ್ಷಗಳೇ ಆಗಿತ್ತು, ಒಂದು ಇಪ್ಪತ್ತೈದು ವರ್ಷದ ಮೇಲಾಗಿತ್ತು.
ಓಕೆ, ಇವತ್ತು ಸೋನೆ ಬೇರೆ ಬರ್ತಾ ಇದೆ.
ಖುಷಿಯಾಗೋಯ್ತು ಸೈಕಲ್ ಹೊಡೆದು. ಓಕೆ, ಇನ್ನೂ ಸ್ವಲ್ಪ ಹೊತ್ತಲ್ಲೆಲ್ಲ ಸುತ್ತಾಡಿಕೊಂಡು ಆಮೇಲೆ ಬನ್ನಿ ಮನೆಗೆ ಹೋಗೋಣ, ಊಟ ಮಾಡ್ಕೊಂಡು ಬರೋಣ ಅಂತೇಳಿ ಕರ್ಕೊಂಡು ಹೋದರು. ಅವ್ರ ಮಗ ಎಲ್ಲ ಆರ್ಡ್ರ್ ಮಾಡಿ ಫಸ್ಟೇ ತರಿಸಿಟ್ಕೊಂಡ್ರು. <laughs> ನಮಗೆ ಸಹ ಶಾಕ್ ಆಯಿತು, ಏನಕ್ಕೆ ಇಷ್ಟೊಂದೆಲ್ಲ ಮಾಡಿದ್ರಿಂದ. ಪರವಾಗಿಲ್ಲ ಮ್ಯಾಮ್, ಮಸ್ತಾಗಿ ಅಪರೂಪಕ್ಕೆ ಬಂದಿದ್ದೀರಾ ಅಂದ್ಕೊಂಡು ಪಾಪ ಅವ್ರ ಮಗನೂ ಅವನು ಅಷ್ಟು ಖುಷಿಪಟ್ಟರು ನಾನು ಹೋಗಿದ್ದಕ್ಕೆ. ಸರಿ, ಇನ್ನೂ ಅವ್ರಿಗೆ ಮ್ಯಾಟ್ರ್ ಹೇಳಿಲ್ಲ, ಆಮೇಲೆ ಹೇಳ್ತೀನಿ. ಇವಾಗೆಲ್ಲ ಊಟ ಮಾಡೋಣ.
ಇದೆಲ್ಲ ತರಿಸೋದು. ಓಕೆ,
ನೀವು ಸರ್ಪ್ರೈಸ್ ಕೊಟ್ಟರೆ ನಾನು ಸರ್ಪ್ರೈಸ್ ಕೊಡ್ತೀನಿ ಸ್ವಲ್ಪ
ಹ್ಞೂ, ಸ್ವಲ್ಪ ಚೆನ್ನಾಗಿದೆ, ಇಷ್ಟ ಆಯಿತು, ಖುಷಿ ಆಯಿತು.
ಹಾಗೆ.
ಓಕೆ
ಎಲ್ಲ ಊಟ ಮಾಡೋಣ, ಕೂತ್ಕೊಳ್ಳೋ ತೇಜು.
ಓಕೆ, ಡನ್.
ಊಟ ಎಲ್ಲ ಆದಮೇಲೆ ಹೊರಡ್ತೀವಿ ಅಂತಂದರೆ ಅವ್ರು ಬಿಡ್ತಾನೆ ಇಲ್ಲ. ಬನ್ನಿ ಮ್ಯಾಮ್, ಇನ್ನೂ ಒಂದು ರೌಂಡು ಆಟ ಆಡ್ಕೊಂಡು ಬರೋಣ, ನೀವು ಬರೋದ್ರದ್ದೇ ಅಪರೂಪಕ್ಕೆ, ಮತ್ತಿನ್ನು ಬರ್ತೀರೋ ಇಲ್ವೋ ಗೊತ್ತಿಲ್ಲ ಅಂದ್ಕೊಂಡು ಮತ್ತೆ ಬ್ಯಾಸ್ಕೆಟ್ ಬಾಲ್ ಆಡೋಣ ಅಂತೇಳಿ ಕರ್ಕೊಂಡು ಹೋದರು. ಅಲ್ಲೂ ಅಷ್ಟೇ, ತುಂಬ ವರ್ಷಗಳ ಮೇಲೆ ನಾನು ಕಾಲೇಜ್ ಡೇಸಲ್ಲಿ ಆಡಿದ್ದು, ಅದೆಲ್ಲ ನೆನಪಾಯಿತು, ಆಡಿದ್ವಿ. ಅದ್ರಲ್ಲಿ ವಿನ್ ನಾನೇ ಆದೆ ಗೊತ್ತಾ, ಸಖತ್ತಾಗಿ ಆಡಿದೆ, ಖುಷಿಯಾಗೋಯ್ತು.
ಓ ಓ ಆಡ್ತಾರ ಅವರು. ಹಾ, ಇವು ರೌಂಡ್ ಬಂದು ಅಲ್ಲಿ ಕ್ಲಿಯರ್ ಮಾಡಬೇಕು. ಏ ಏ ರೆಕಾರ್ಡ್ ಆಯ್ತು. ಈಗ ನೆಕ್ಸ್ಟ್ ಸ್ಟೆಪ್ ಆಯ್ತಾ? ಸೆಕೆಂಡ್ ಥರ್ಡ್ ಬನ್ನಿ. Competition between Tejas and Menaka madam. ಆ ಬಿಗ್ ಕ್ಲಾಪ್ಸ್.
ನನಗೆ ಯಾರು ಕ್ಲಾಪ್ಸ್ ಹಾಕ್ಲಿಲ್ಲ ಇಲ್ಲಿವರೆಗೂ ಬಂದಿದ್ದೀನಿ.
ಅದ್ ನೀವ್ ಹಾಕ್ತಾನೆ ಇರೋರ್ಗೆ ಇಲ್ಲ, ಅದು ಅಪರೂಪಕ್ಕೆ ಹಾಕೋರ್ಗೆ ಮಾತ್ರ ಕ್ಲಾಪು. ಪ್ರೋತ್ಸಾಹ ಅಂತ, ಪ್ರೋತ್ಸಾಹ ಅಂತ. ಏ ಕಣ್ ಮೂರ್ ಮೂರ್ ಸರಿ ಒಬ್ರು ಹಾಕಿ. ಹೋಯ್ತು, ಬಂತು. ಅದೇ ಹತ್ರ ಹೋದ್ರೆ ಹೊಡಿತೀರಾ ಈಗ. ಓ, ಹ್ಯಾಟ್ರಿಕ್ ಆಗ್ಬಿಟ್ಟಿರೋದು. ಏ ಸೂಪರ್.
ಊರಿಗೆ ಕರ್ಕೊ ಬರ್ಬೇಕು, ಭಾಳ ಮಿಸ್ ಮಾಡ್ಕೊಂಡ್ರಿ, ಭಾಳ ಎಂಜಾಯ್ ಮಾಡೋಣ. ಆಯ್ತು ಆಯ್ತು,
ಕ್ಯಾಮ್ರಾಗೆ ಹೇಳ್ತಾವ್ರೆ ಲಾಸ್ಟ್.
ನಾನು ಮುಗಿಸ್ಬಿಡ್ತೀನಪ್ಪ.
ಯಾನಲ್ಲೇ ಐತದು. ಹತ್ತು ಹದಿನೈದು ನಿಮಿಷ ಅದು ಡಿಲೀಟ್ ಮಾಡ್ಕೋಬೇಕು. ವೈ ಸೂಪರ್.
ಪೋಸ್ಟ್ ಕೊಡ್ತೀನಿ.
ಪೋಸೆ ಹೊಡ್ಕೊಡ್ಲಿಲ್ಲ. ಹಾ ಮಾಡಿ ಒಂದ್ ಐದ್ ಸರಿ ಹಿಂಗ್ ಹೊಡೆದ್ಬಿಟ್ಟು ವೇನ್ ನನ್ರಿ.
ತುಂಬಾ ಖುಷಿ ಆಯಿತು ನನಗೆ. ಸರಿ ಮನೆಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ.
ನೀವು
ಬನ್ನಿ ಸ್ನ್ಯಾಕ್ಸ್ ತಿನ್ಕೊಂಡು ಕಾಫಿ ಕುಡ್ಕೊಂಡು ಬರೋಣ ಅಂತ ಕರ್ಕೊಂಡು ಹೋದ್ರು. ಅದ್ರಲ್ಲೂ ನನಗೆ ಬಜ್ಜಿ ಅಂದರೆ ತುಂಬ ಇಷ್ಟ, ಹಂಗಾಗಿ ಬಜ್ಜಿ ತಂದು ಕೊಟ್ಟರು, ತಿನ್ಕೊಂಡು ಮನೆಗೆ ಹೊರಟ್ವಿ. ನನಗೂ ಟೈಮ್ ಆಗ್ತಾಯಿದೆ ಆಲ್ರೆಡಿ ಅಂದ್ಕೊಂಡು ಹೋಗ್ಬಿಟ್ಟು ಅವ್ರ ಹತ್ರ ವಿಷಯ ಮಾತಾಡೋಣ ಅಂತ ಕೂತಿದ್ದೀನಿ.
ನಿಮಗೆಲ್ಲ ಅನೌನ್ಸ್ ಮಾಡಿದ್ವಿ ನಾವು, ಇದನ್ನ ಯೋಗ ಕ್ಲಾಸ್ ನಮ್ಮ ಕ್ಲಾಸಲ್ಲಿ ಶುರು ಮಾಡ್ತಾ ಇದೀವಿ, ಆಫ್ಲೈನು ಮತ್ತೆ ಆನ್ಲೈನ್ ಕೂಡ ನಾವು ಶುರು ಮಾಡ್ತಾ ಇದೀವಿ ಅಂತ ಅನೌನ್ಸ್ ಮಾಡಿದ್ವಿ. ಅದರಲ್ಲಿ ತುಂಬಾ ಜನ ಸೇರ್ಕೊಂಡಿದ್ದಾರೆ. ಇನ್ನು ಕೆಲವರು ಸೇರ್ಕೊಳ್ಳೋಕೆ ಫೋನ್ಗಳೆಲ್ಲ ಮಾಡಿದ್ರು. ಅವ್ರುಗಳು ತುಂಬಾ ಕ್ವಶನ್ ಕೇಳಿದ್ರು. ಆ ಕ್ವಶನ್ ನ
ಮ್ಯಾಮ್ಗೆ ಹೇಳ್ಬಿಟ್ಟು ಅವ್ರ ಕ್ವಶನ್ ಇವ್ರಿಗೆ ಡೈರೆಕ್ಟಾಗಿ ಕೇಳೋಣ ಅಂತ ಬಂದಿದ್ದೀನಿ. ಅದು ಬೆಳಗ್ಗೆನೆ ಬಂದೆ, ಸ್ವಲ್ಪ ಹೊತ್ತೆಲ್ಲ ಓಡಾಡ್ಕೊಂಡು ಎಲ್ಲ ಕುತ್ಕೊಂಡು ಮೈಂಡ್ ಫ್ರೆಶ್ ಆಗಿ ಅವ್ರನ್ನ ಕೇಳೋಣ ಅಂತ. ಏನಪ್ಪಾ ಅಂತಂದ್ರೆ ಏನೂ ಇಲ್ಲ, ಮೊನ್ನೆ ಎಲ್ಲ ನಾನು ಅನೌನ್ಸ್ ಮಾಡಿದ್ದೆ. ಸ್ಟಾರ್ಟಿಂಗ್ ಒಂದು ಫಿಫ್ಟೀನ್ ಡೇಸ್ ಫ್ರೀ ಕ್ಲಾಸ್ ಮಾಡಿದ್ವಲ್ರ, ಆ ಫ್ರೀ ಕ್ಲಾಸ್ ಎಲ್ಲ ಮಾಡಿದ್ವಿ. ಇನ್ನು ಕೆಲವರು ಅಮೌಂಟ್ ಕೊಟ್ಟು ನಾವು ಸ್ವಲ್ಪ ಹೆಲ್ತ್ ಚೆನ್ನಾಗಿ ನೋಡ್ಕೋಬೇಕು ಮ್ಯಾಮ್, ಯಾಕಂದ್ರೆ ಮೂವತ್ತು ಮೂವತ್ತೈದು ವರ್ಷಕ್ಕೆ ನಾವು ತುಂಬಾ ದಪ್ಪ ಇದ್ದೀವಿ, ಮತ್ತೆ ಇದು ಒ ಸಿ ಡಿ ಪ್ರಾಬ್ಲಮ್ಸ್ ಇದೆ ಅಂತೇಳಿ, Health issues ಇದೆ ಅಂತೇಳಿ ತುಂಬಾ ಜನ ಪ್ರಾಬ್ಲಮ್ಸ್ ಎಲ್ಲ ಹೇಳ್ಕೊಂಡ್ರು.
Health issues.
ಹೌದು ಕಣ್ರೋ, ಸರಿ ಅಟ್ಲೀಸ್ಟ್ ಯೋಗ ಮಾಡಿ ಸ್ವಲ್ಪ ಇದು ಮಾಡ್ಕೊಳ್ಳಿ ಅಂತ ಎಲ್ಲ ನಾನು ಹೇಳಿದೆ. ಸರಿ ಕ್ಲಾಸಿಗೆ ಸೇರ್ಕೊಂತೀನಿ ಅಂತ ಕೇಳಿದ್ರು. ಕೇಳೋ ಬೇಡ್ವಾ?
ಕೇಳಿ.
ಕೇಳೋಕ್ಕೋಸ್ಕರನೇ ಬಂದಿದ್ದೀನಿ, ಕೇಳೋದು ಹೆಂಗೆ?
ಇಲ್ಲ, ಕೇಳಿ.
ಏನಿಲ್ಲ, ನಾವು ಅನೌನ್ಸ್ ಮಾಡಿದ್ವಿ ಅಲ್ಲ ಅಮೌಂಟು ಕೊಟ್ಬಿಟ್ಟು ಜಾಯಿನ್ ಆಗಿ ಅಂತ.
ಹೌದು.
ಅದರಲ್ಲಿ ನಾನು ಎಲ್ರಿಗೂ ಸೆವೆನ್ ಫಿಫ್ಟಿ ಅಂತ ಹೇಳಿದೆ, ಏಳ್ನೂರ ಐವತ್ತು ರೂಪಾಯಿ ನಿಮ್ಗೂ ಹೇಳಿದ್ದಲ್ಲ, ನೀವು ಹೇಳ್ದಂಗೆ ನಾನು ಅವ್ರಿಗೆ ಹೇಳಿದೆ.
ಹೌದು.
ಕೆಲವರು ಸೇರ್ಕೊಂಡಿದ್ದಾರೆ, ಒಂದು ಏಳು ಒಂದು ಹತ್ತು ಜನ ಸೇರ್ಕೊಂಡಿದ್ದಾರೆ. ಇನ್ನೂ ಕೆಲವರು ಕಮ್ಮಿ ಅಂದ್ರೂ ಇನ್ನೂ ಒಂದು ಹತ್ತು ಹದಿನೈದು ಜನ ಕೇಳಿ ಮ್ಯಾಮ್ ಅಮೌಂಟ್ ಜಾಸ್ತಿ ಆಯಿತು ಅಂತ ಕೇಳಿದ್ರು.
ಹ್ಮ್.
ಓಕೆನಾ? ಅಂದರೆ ನನ್ನ ಸಬ್ಸ್ಕ್ರೈಬರು ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ಮುಕ್ಕಾಲು ಪರ್ಸೆಂಟು ಮಿಡ್ಲ್ ಕ್ಲಾಸು, ಅದಕ್ಕೂ ಕಮ್ಮಿ ಇರೋರೇ ಇರೋದು.
ಹಾಂ.
ರಿಚ್ ಇರೋರು ಬರೀ ಟ್ವೆಂಟಿ ಫೈವ್ ಪರ್ಸೆಂಟ್ ನನ್ನ ಪ್ರಕಾರ, ನನ್ನ ಚಾನಲ್ ನೋಡೋರು, ನನ್ನ ಕಮ್ಯುನಿಕೇಷನಲ್ಲಿ ಇರೋರು.
ಓಕೆ.
ಏಕೆಂದರೆ ನನ್ಗೆ ಗೊತ್ತಿದೆ, ನನಗೆ ಇಷ್ಟು ದಿನ ಕ್ಲಾಸಸ್ ಮಾಡ್ಕೊಂಡಿರೋದ್ರಿಂದ ನನ್ನ ಜೊತೆ ಯಾರ್ಯಾರು ಇರ್ತಾರೆ, ಆ ಫೋನಲ್ಲಿ ಮಾತಾಡಿದಾಗ ಯಾವ ರೀತಿ ಇರುತ್ತೆ ಅಂತ. ಒಂದೊಂದು ರೂಪಾಯಿಗೂ ಲೆಕ್ಕ ಇದೆ ಕಂದ. ಅದ್ರ ಜೊತೆಗೆ ನಮ್ಮ ಹೆಲ್ತ್ ಕಾಪಾಡ್ಕೋಬೇಕು ಅನ್ನೋದು ಆಸೆ ಇದೆ.
ಹೌದು.
ಹಂಗಂತೇಳಿ ಅಮೌಂಟ್ ಈಗ ಮಕ್ಕಳನ್ನು ನೋಡ್ಕೋಬೇಕು, ಮಕ್ಳುಗಳದ್ದು ಫೀಸಸ್ ಇರುತ್ತೆ, ಅದ್ರ ಜೊತೆಗೆ ಮನೆ ನಮಗೂ ಕೊಡಿ ಅಂದ್ರೆ ಕಷ್ಟ ಆಗ್ತಾ ಇದೆ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳಿದ್ರು.
ಹ್ಮ್.
ಸೊ ನಾನೇನೆ ಕಮ್ಮಿ ಮಾಡ್ಬಿಡ್ತೀನಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಇದು ನಿಮಗೆ ಸಂಬಂಧಪಟ್ಟಿದ್ದು. ನನ್ನ ಟೈಲರಿಂಗ್ ಕ್ಲಾಸ್ ಆದ್ರೆ ಒಂಥರ, ಅದಕ್ಕೆ ನಿಮ್ಗೆ ಸಂಬಂಧಪಟ್ಟಿರೋದ್ರಿಂದ ನಂದು ಇವಾಗ ನಂದು ಬೋಟಿಕ್ ಲೆವೆಲ್ ಕ್ಲಾಸಸ್ ಇದೆ.
ಹ್ಮ್.
ಬೋಟಿಕ್ ಲೆವೆಲ್ ಕ್ಲಾಸಸ್ ಬೇರೆ ಕಡೆ ಎಲ್ಲ ಹದಿನೈದು, ಇಪ್ಪತ್ತು, ಮೂವತ್ತು, ಐವತ್ತರವರೆಗೂ ಓಡ್ತಾ ಇದೆ. ನಾನು ಬರೀ ಐದು ಸಾವಿರದಲ್ಲಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಹುಡುಗಿರು ಅದು ನನಗೆ ಸಂಬಂಧಪಟ್ಟಿದ್ದು ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಕ್ಲಾಸಸ್ನ. ಬಟ್ ಇದು ನಿಮಗೆ ಸಂಬಂಧಪಟ್ಟಿರೋದ್ರಿಂದ ನಾನು ನಿಮ್ಮನ್ನೇ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಬಂದೆ. ನಾನು ಹಿಂದೆ ಕೇಳ್ಬಿಟ್ಟು ಅವ್ರಿಗೊಂದು ನಿಮ್ಗೊಂದು ಹೇಳಿದ್ರೆ ಚೆನ್ನಾಗಿರಲ್ಲ, ಅವ್ರಿಗೆ ಲೈವ್ ಮಾಡ್ಕೊಂಡೆ ನಿಮ್ಗೆ ಹೇಳ್ಬಿಡೋಣ ಅಂದ್ಬಿಟ್ಟು ನಿಮ್ಮ ಮನೆಗೆ ಬಂದಿದ್ದು ಇವತ್ತು. ಅದಕ್ಕೆ ನಿಮ್ಮ ಮಗವ್ರನ್ನ ಕೇಳಿದೆ, ಬನ್ನಿ ಅಮ್ಮ ಫ್ರೀ ಇದ್ದಾರೆ ಬನ್ನಿ ಅಂತಂದ್ರು. ಅವ್ರಿಗೆ ಗೊತ್ತಿಲ್ದಂಗೆ ಸರ್ಪ್ರೈಸಾಗಿ ಬರ್ತೀನಿ ಅಂತ.
ಹ್ಮ್.
ಹೆಂಗಿದ್ರು ಕ್ಲಾಸಸ್ಗೆ ಹೋಗ್ತಾ ಇದ್ನಲ್ವಾ, ಸರಿ ಬನ್ನಿ ಅಂದ್ರೆ ನೀವು ಕ್ಲಾಸ್ ಹತ್ರ ಬರ್ತಿದ್ರಿ, ಅಲ್ಲೇ ಮಾತಾಡ್ಬೋದಿತ್ತು. ಬಟ್ ಸರ್ಪ್ರೈಸು ಇರುತ್ತೆ, ಇದು ನಿಮಗೆ ಸಂಬಂಧಪಟ್ಟಿದ್ದು ಕೇಳೋದ್ರಿಂದ ನಮ್ಮ ಹುಡುಗಿರು ಎಲ್ಲರ ಪರವಾಗಿ ನಾನು ನಿಮ್ಗೆ ಕೇಳೋಣ ಅಂತೇಳಿ ನಿಮ್ಮ ಮನೆಗೆ ಬಂದಿದ್ದೀನಿ. ಓಕೆನಾ?
ಓಕೆ. ಇಲ್ಲ, ಒಂದು ಸರ್ಪ್ರೈಸ್ ವಿಸಿಟ್ ಇದೆ ಅಲ್ಲ, ಅದು ನನಗೆ ತುಂಬಾ ಖುಷಿ ಆಯ್ತು.
ಓಕೆ. ಹ್ಮ್ ಗೊತ್ತಾಯ್ತು, ನಿಮ್ ಫೇಸಲ್ಲೇ ಗೊತ್ತಾಗೋಯ್ತು. ಶಾಕು ಆಯ್ತು, ಜೊತೆ ಸರ್ಪ್ರೈಸು ಆಯ್ತು. ಓಕೆ.
ಹೌದು. ಎರಡನೇದು, ಎಲ್ಲ ಯೋಗ ಸ್ಟೂಡೆಂಟ್ಸ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇದೆ ಯೋಗಾದಲ್ಲಿ ಕಲಿಬೇಕು ಅಂತ ಎಲ್ಲ ಇರ್ಬೇಕಾದ್ರೆ, ಬರೀ ದುಡ್ಡು ಒಂದು ಕಾರಣ ಆಗಿರೋದ್ರಿಂದ, ಅದಕ್ಕೋಸ್ಕರ ಕಲಿದೇ ಇರೋದ್ರಿಂದ, ಒಂದಿನ ನಾವ್ ಇರ್ತೀವಿ ಹೋಗ್ತೀವಿ, ಬಟ್ ನಾವೇನೋ ಕಲ್ಸೋದು ಅದು ಉಳಿಯುತ್ತೆ ಅಂದ್ರೆ ಮಾಡೋಣ, ಅದ್ರಲ್ಲಿ ಏನು ಇಲ್ಲ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಅದಕ್ಕಿಂತ ಇಂಪಾರ್ಟೆಂಟ್ ನೀವು ಬಂದು ಇಲ್ಲಿ ಕೇಳ್ತಿರೋದಕ್ಕೆ ಅದಿಲ್ಲ ಅನ್ನೋಕ್ಕಂತೂ ಆಗೋದಿಲ್ಲ. ಸೊ ಎಲ್ಲರಿಗೂ ಅನುಕೂಲ ಆಗೋ ಥರ ಏನು ಏನಾಗುತ್ತೋ ಅದನ್ನ ಫಿಕ್ಸ್ ಮಾಡ್ಕೋಬೋದು.
ಯಾಕಂದ್ರೆ ನಾನು ಅವರೆಲ್ಲರ ಪರವಾಗಿ ಕೇಳ್ತಾರೆ ಅಂತ ಲೈವಲ್ಲೇ ಕೇಳ್ತಾ ಇದ್ದೀನಿ.
ಹಾಂ,
ಕ್ಯಾಮ್ರಾ ಆಫ್ ಮಾಡಿ ನಾವು ಮಾತಾಡಿ ಕೇಳಿದ್ರೆ ಅದು ಚೆನ್ನಾಗಿರಲ್ಲ.
ಹೌದು, ಹ್ಞೂ,
ಅದಕ್ಕೆ ನಾನು ಕ್ಯಾಮ್ರಾ ಆನ್ ಮಾಡ್ಕೊಂತೀನಿ, ನಿಮ್ಮನ್ನು ಮಾತಾಡಿಸ್ತೀನಿ ಅಂದ್ರೆ ಸರಿ ಮ್ಯಾಮ್ ಅದ್ರಲ್ಲಿ ಏನಿದೆ ಅನ್ಕೊಂಡು ಕ್ಯಾಮ್ರಾ ಲೈವಲ್ಲೇನೆ ಕೇಳೋಣ.
ಹೌದು,
ಯಾಕೆಂದ್ರೆ ಇದು ಜನಗಳ ಪರವಾಗಿ, ನನ್ ಮಾಡ್ತಾ ಪರ್ಸನಲ್ ಆಗಿದೆ ಬಾರೋ ನನಗೆ ಒಂದ್ ದಿನಕ್ಕೆ ಮಾ ಇಷ್ಟು ಕೊಡ್ತೀನಿ ನಮ್ದು. ಇವಾಗ ನೀವು ಮಾಡ್ಕೊಂಡು ಹೋಗ್ತಾ ಇದ್ದೀರ, ದಿನಕ್ಕೇನೆ ಫೈವ್ ಹಂಡ್ರೆಡ್ ತೊಗೊಂಡು ಮಾಡ್ತಾ ಇದ್ದೀರಲ್ವಾ ಪರ್ಸನಲ್ ಇವಾಗ ನೀವಿರೋ ಕಡೆ ಎಲ್ಲ.
ಹೌದು, ಹೌದು,
ಅದು ನಮ್ಮವ್ರು ಅಷ್ಟೊಂದು ಕೊಡೋಕ್ಕಾಗಲ್ಲ. ಎಲ್ಲ ಅದೇ ಹೇಳಿದ್ನಲ್ಲ ನಮ್ಮ ಮಿಡ್ಲ್ ಕ್ಲಾಸ್ ಅವರು, ಬಟ್ ಅವ್ರ ಆರೋಗ್ಯ ನಮ್ಮ ನೀವು ಎಷ್ಟು ನಿಮ್ಮ ಈಗ ನಾವು ಫ್ರೀ ಕ್ಲಾಸ್ ಮಾಡಿದಾಗ ನಮ್ಮ ಸ್ಟೂಡೆಂಟ್ಗಳು ಎಷ್ಟೋ ಜನ ಇದಾರಲ್ವಾ, ತರ್ಟಿ ಟು ತರ್ಟಿ ಫೈವ್ ಒಳಗಡೆ ಇರೋರೇನೆ ಎಷ್ಟು ದಪ್ಪ ಇದ್ದಾರೆ, ಮತ್ತೆ ಏನೆಲ್ಲ ಪ್ರಾಬ್ಲಮ್ಸ್ ಇದೆ, ಓ ಸಿ ಡಿ ಪ್ರಾಬ್ಲಮ್ಸ್ ಎಲ್ಲ ಇದೆ.
ಹೌದು, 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 ಹೌದು,
ಸೊ ಅದಕ್ಕೆ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಲಿ. ನನ್ನ ಮೊನ್ನೆ ಒಬ್ರು ಕೇಳಿದೆ, ಏನ್ರೋ ಮಾಡ್ತಾ ಇದ್ದೀರಾ ಅಂದ್ರೆ, ಹ್ಞೂ ಮ್ಯಾಮ್ ಮಾಡ್ತಾ ಇದೀವಿ ಅಂತ ಸುಳ್ಳು ಹೇಳಿದ್ರು. ನಂಗೆ ಲೈವಲ್ಲಿ ಗೊತ್ತು ಅವ್ರು ಮಾಡ್ತಾ ಇಲ್ಲ ಅಂತ. ಏನ್ ಗೊತ್ತಾ, ಕ್ಲಾಸ್ ಅಂತ ಮಾಡಿದಾಗ ಸಿನ್ಸಿಯರ್ ಆಗಿ ಆ ಟೈಮಿಗೆ ಬರ್ತಾರೆ.
ಹಾಂ, ಹೌದು, ಹ್ಞೂ,
ಈಗ ನಾನು ಲೈವ್ ಕ್ಲಾಸ್ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ, ಅವ್ರು ತಿಂಗಳಲ್ಲಿ ನಾನು ಕ್ಲಾಸಿಗೆ ಸೇರ್ಕೊಂಡಾಗ ಆ ಟೈಮಲ್ಲಿ ಇದ್ದು ಎರಡು ಅವರ್ ನಮ್ಮ ಮ್ಯಾಮ್ ಕೊಟ್ಟಿದ್ದೀವಿ ಬರ್ತೀವಿ ಅಂದ್ಬಿಟ್ಟು ಆ ಕ್ಲಾಸ್ನ ತಗೊಂಡು ಮಾಡ್ತೀರಲ್ವೇನ್ರೋ.
ಹೌದು, ಹೌದು,
ಕ್ಲಾಸ್ ಮುಗೀತು ಅಂತಂದ್ರೆ ನೀವು ಯಾವತ್ತಾದ್ರೂ ಆ ಟೈಮಲ್ಲಿ ಕುತ್ಕೊಂಡು ಹೊಲ್ದಿದ್ದೀರಾ?
ಇಲ್ಲ,
ಹ್ಮ್ ಇಲ್ಲ. ಅದಕ್ಕೇನೆ ಕ್ಲಾಸ್ ಅಂದ್ರೆ ಈಗ ನಾವ್ ಹೇಳ್ಕೊಟ್ಟಿದ್ವಿ, ಅವರಾಗೆ ಅಯ್ಯೋ ಬಿಡೋಣ ನಾಳೆ ಮಾಡೋಣ ಬಿಡು ನಾಡ್ದು ಮಾಡೋಣ ಅಂತ ಬಿಟ್ರೆ ಅದು ಚೆನ್ನಾಗಿರಲ್ಲ. ಅದು ಹೆಲ್ತ್ ಬಗ್ಗೆ ಇರೋದ್ರಿಂದ ಕಂಟಿನ್ಯೂಸ್ ಆಗಿ ಅಟ್ಲೀಸ್ಟ್ ನಮಗೆ ಅಂತ ನಾವು ಒನ್ ಅವರ್ ಕೊಡ್ಬೇಕಲ್ವಾ.
ಹೌದು, ಹೌದು, ಕೊಡಲೇಬೇಕು.
ಈಗ ನಮ್ಮ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ನಾವ್ ಇನ್ನೂ ಒಂದು ಸ್ವಲ್ಪ ದಿನ ಚೆನ್ನಾಗಿ ಬದುಕ್ಬೋದು, ಆರೋಗ್ಯವಾಗಿ ಬದುಕ್ಬೋದು.
ಹೌದು, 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 ಹೌದು,
ಹಂಗಾಗಿ ಮತ್ತೆ ನಾವು ಚೆನ್ನಾಗಿತ್ತು ಅಂದ್ರೆ ನಾವ್ ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಬೋದು. ಇವಾಗ ನೋಡಿ, ನಾವು ಒನ್ ಅವರ್ ನಾವು ಡೈಲಿ ನಾವು ಕ್ಲಾಸಲ್ಲಿ ಯೋಗ ಮಾಡ್ತಾ ಇದೀವಿ ಅಲ್ವಾ.
ಹೌದು,
ಈಗ ನಾವು ಮಾಡ್ತಾ ಇರೋದ್ರಿಂದ ನನ್ ಮೊದ್ಲಿಗೂ ಇವಾಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ನಮ್ಗೇನೆ ಚೇಂಜಸ್.
ಹೌದು, ಹೌದು,
ಎಷ್ಟು ಲವಲವಿಕೆಯಿಂದ ಇದೀವಿ. ಮೊದ್ಲು ಅಂದ್ರೆ ನಾನು ಬರ್ತಿದ್ದೆ, ಕುತ್ಕೊಂತಿದ್ದೆ, ಕ್ಲಾಸ್ ಮಾಡಿ ನನ್ನ ಬಗ್ಗೆನೇ ಹೇಳ್ಬಿಡ್ತೀನಿ, ಬರ್ತಿದ್ದೆ, ಕುತ್ಕೊಂತಿದ್ದೆ, ಕ್ಲಾಸ್ ಮಾಡ್ತಿದ್ದೆ, ಊಟ ಆಯ್ತು, ಒಂದು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡ್ತಿದ್ದೆ, ಮತ್ತೆ ಕುತ್ಕೊಂಡಿದ್ದೆ, ಕೆಲಸ ಆಗ್ತಿತ್ತು.
ಹೌದು,
ಅಷ್ಟು ಒಂದು ಮೆಟ್ಲ ತಿಳಿಯೋಕೆನೆ ಸುಸ್ತು ಸುಸ್ತು ಅನಿಸ್ತಾ ಇತ್ತು. ಈಗ ಯೋಗ ಮಾಡಿದ್ಮೇಲೆ ಒಂಥರ ಜೋಶ್ ಬಂದ್ಬಿಟ್ಟಿದೆ, ಪಟಪಟ ಅಂತ ಮೆಟ್ಲು ಇಳಿತೀವಿ, ಮತ್ತೆ ನಮ್ಗೊಂದು ಎನರ್ಜಿ ಇರುತ್ತೆ, ಮೈಂಡ್ ಕಾಮ್ ಆಗಿರುತ್ತೆ.
ಹೌದು, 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 ಹೌದು,
ಅದು ನನಗಾಗಿದ್ದ ಅನುಭವ ಅಷ್ಟೋ ಜನಕ್ಕೂ ಆಗ್ಲಿ.
ಹೌದು,
ತುಂಬಾ ಜನ ಇಂಟ್ರೆಸ್ಟ್ ಇರೋ ಇಂಟ್ರೆಸ್ಟ್ ಎಲ್ಲ ಕಂಡ್ರು ಎಲ್ಲರೂ ಒನ್ ಅವರ್ ನಿಮ್ಗೋಸ್ಕರ ಟೈಮ್ ಕೊಡಿ ಆಯ್ತಾ. ಪ್ರತಿ ಸಲನೂ ನಾನು ಹೇಳ್ತೀನಿ, ಅನೌನ್ಸ್ ಮಾಡಿದೆ ಅಲ್ಲ, ನೀವು ನಿಮ್ಮ ಮನೇಲಿ ಇದ್ಕೊಂಡೇನೆ, ನೀವೆಲ್ಲಿ ಊರಲ್ಲಿ ಹಳ್ಳಿಗಳಲ್ಲಿ ನಿಮ್ಗೆಲ್ಲೂ ಯೋಗ ಕ್ಲಾಸ್ ಸಿಗಲ್ಲ.
ಹ್ಞೂ,
ಮನೇಲಿ ಇವಾಗ ನಾನು ಬಂದು ನೀವು ಲೈವಲ್ಲಿ ಕ್ಲಾಸಸ್ ತಗೊಂಡು ಒನ್ ಅವರ್ ಆನ್ ಕಂಪ್ಯೂಟರ್ ಆಯ್ತು, ಸಾರಿ ನಿಮ್ಮ ಫೋನ್ ಆನ್ ಮಾಡ್ಕೊಂಡ್ರೆ ಇವ್ರು ಕ್ಲಾಸಸ್ ತಗೊಂತಾರೆ.
ಹೌದು,
ಮನೆಯಲ್ಲೇ ಕುತ್ಕೊಂಡು ನೀವು ಕ್ಲಾಸಲ್ಲಿ ಮಾಡ್ಬೋದು. ಒನ್ ಅವರ್ ನಿಮ್ಗೋಸ್ಕರ ಟೈಮ್ ಕೊಟ್ಕೊಂಡು ನಿಮ್ಮ ಆರೋಗ್ಯ ಕಾಪಾಡ್ಬೋದಲ್ವಾ.
ಹ್ಞೂ,
ಇದರಲ್ಲಿ ಕೆಲವ್ರು ಮಾತ್ರ ನಾನು ಹೇಳ್ತಾ ಇದ್ದೀನಿ, ಕೆಲವರೆಲ್ಲ ಎಲ್ಲರೂ ಸೇರ್ಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಅದಕ್ಕೇನೆ ಅಮೌಂಟಲ್ಲಿ ನಾನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂತ ಕೇಳೋಕ್ಕೋಸ್ಕರ ಅವ್ರ ಮನೆಗೆ ಬಂದಿದ್ದೀನಿ. ಫೈನಲ್ ರೇಟು ಇಲ್ಲೇ ಮಾತಾಡ್ಬಿಟ್ಟು ನಿಮ್ಮ ಎದುರಿಗೆ ಹೇಳ್ತೀನಿ. ಇಷ್ಟು ದಿನ ಅವ್ರು ಹೊರಗಡೆ ತುಂಬ ಜಾಸ್ತಿನೇ, ಅವ್ರವ್ರ ಪರ್ಸ್ನಲ್ ಅವ್ರು ತಗೊಂತಾ ಇದ್ದಾರೆ, ಅವ್ರು ಇಷ್ಟು ದಿನ ಮಾಡ್ಕೊಂಡು ಹೋಗಿದ್ದಾರೆ, ಯಾಕಂದ್ರೆ ಅವ್ರಿಗೆ ಅದು ವರ್ತಿದೆ.
ಹಾಂ, ಹಾಂ,
ನನ್ನನ್ನ ನಮ್ಮ ಸ್ಟೂಡೆಂಟ್ ಒಂದು ಮೀಡಿಯಂ ಇದ್ರಲ್ಲಿ ಇರೋದ್ರಿಂದ ನಾವು ಅವ್ರಿಗೆ ಒಂದು ರೇಟ್ ಕೊಡೋಣ ಅಂತ ಮಾತಾಡಕ್ ಬಂದಿದ್ದೀನಪ್ಪ.
ಓಕೆ okay madam, okay.
ಓಕೆನಾ?
Health ಕೊಡೋದು ಅಂದರೆ ಒಂಥರ ಏನದು, ಒಂದು ಡಾಕ್ಟರ್ ತರ ನೋಡ್ತಾರೆ ಯೋಗ ಟೀಚರ್ನ.
ನೋಡ್ತಾ ಹೌದು ಹೌದು.
ಮತ್ತೆ ಈಗ ಮೆಡಿಸಿನ್ ಇಲ್ಲದೆ, ಇಂಜೆಕ್ಷನ್ಸ್ ಇಲ್ಲದೆ, ಹಾಸ್ಪಿಟಲೈಸೇಷನ್ ಇಲ್ಲದೆ ನಮ್ಮ ಆರೋಗ್ಯ ಆಗುತ್ತೆ ಅಂದ್ರೆ ಏನಕ್ಕೆ ಮಾಡಬಾರ್ದು?
ಹ್ಮ್ ಮಾಡಬಾರ್ದು, ಹೌದು.
ಮತ್ತೆ ಒಂದ್ಸರಿ ನಾವು ಮಾಡೋದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಮ್ಮ mind, body and soul calmness ಬರುತ್ತೆ.
so ಹ್ಮ್ ಹ್ಮ್
ಆಗ ಏನಾಗುತ್ತೆ, ಸರ್ಕ್ಯುಲೇಷನ್ ಆಗಿ ಎಲ್ಲ ಆಗಿ ಆರೋಗ್ಯ ವೃದ್ಧಿ ಆದಾಗ ಅವ್ರಿಗೆ ಕೆಲಸ ಮಾಡು, ನೀವು ಹೇಳೋ ತರ ಕೆಲಸ ಮಾಡ್ಬೋದು, ದುಡಿಬೋದು, ನೆಮ್ಮದಿಯಿಂದ ಇರ್ಬೋದು.
ಹೌದು. ಹೌದು.
ಮತ್ತೆ ಕಾಮ್ ಆಗಿರೋದ್ರಿಂದ ಕಿರಿಕಿರಿ ಗಲಾಟೆಗಳಾಗಲ್ಲ ಮನೆಗಳಲ್ಲಿ.
ಆಗಲ್ಲ, ಹೌದು.
ಹ್ಯಾಂಡಲ್ ಮಾಡ್ತೀವಿ ಅಂದ್ರೆ ಗಲಾಟೆನೇ ಆಗಲ್ಲ, ಇದಕ್ಕೆ ಸಂಬಂಧ ಇಲ್ಲ.
ಅಲ್ಲ ಅಲ್ಲ. ಹ್ಮ್
ಗಲಾಟೆ ಆಗೋದನ್ನ ನಾವು ಕಾಮ್ ಆಗಿ ಹ್ಯಾಂಡಲ್ ಮಾಡ್ಬೋದು.
ಹ್ಯಾಂಡಲ್ ಮಾಡ್ಬೋದು, ಹೌದು.
ಅದಕ್ಕೆ ಯೋಗ ಮಾಡೋದ್ರಿಂದ ಎಲ್ಲ ತುಂಬಾನೇ ಅನುಕೂಲಗಳಾಗುತ್ತೆ. ಆಗ್ಲೇ ನಮ್ಮ ಸ್ಟೂಡೆಂಟು ಗ್ರೂಪ್ ಅಲ್ಲೆಲ್ಲ ಮೆಸೇಜ್ ಮಾಡಿದ್ದಾರೆ ಏನೇನು ಆಗ್ತಾ ಇದೆ ಬೆನಿಫಿಟ್ಸ್ ಅಂತ.
ಮೆಸೇಜ್ ಮಾಡಿದೆ ಏನು ಇನ್ನೊಬ್ರಂತ ಮ್ಯಾಮ್ ಎರಡು ಮೂರು ಕೆಜಿ ಸಣ್ಣ ಆಗಿದ್ದೀನಿ ಅಂತ ಇವತ್ತು ಮೆಸೇಜ್ ನೋಡಿದ್ರು, ಖುಷಿ ಆಯ್ತು.
ಹೌದು ಹೌದು, ಆ ತರ ಎಲ್ಲ ಇರೋದ್ರಿಂದ ಹೆಲ್ಪ್ ಆಗುತ್ತೆ ಅಂದ್ರೆ ಮಾಡೋಣ ಮೇಡಮ್.
ಹೌದು. ಹ್ಮ್ ಓಕೆ.
ಒಂದು ನಾಮಿನಲ್ ಪ್ರೈಸ್ ಅಲ್ಲಿ ಮಾಡ್ಕೊಡೋಣ, ತೊಂದರೆ ಏನಿಲ್ಲ. ನೀವು ಇಷ್ಟು ದೂರ ಬಂದು ಇಷ್ಟು ಕೇಳ್ಕೊಳೋ, ಅದೇ ಅಲ್ಲೇ ಕರೆದಿದ್ರೆ ಬಂದ್ಬಿಟ್ಟು ಓಕೆ ಅಂತಿರ್ತಿದ್ದೆ.
ಈಗ ನಾನು ಇರ್ಲಿ, ಇದು ನಿಮಗೆ ಸಂಬಂಧಪಟ್ಟಿದ್ದು.
ಅದೇ ಅದೇ.
ಯಾಕಂದ್ರೆ ಈಗ ಇಲ್ಲಿ ನಾವು ನಿಮಗೆ ರೆಸ್ಪೆಕ್ಟ್ ಕೊಡ್ಬೇಕು ಖಂಡಿತ.
ಹಾ, ಹೌದು
ಅದಕ್ಕೇನೆ ಆಂದವೆ ನಿಮ್ಮ ಮನೆಗೆ ಬಂದು ಒಂದು ಮಾತಾಡೋಣ ಅನ್ಕೊಂಡೆ ಬಂದೆ. ಒಂದು ಹಾಫ್ ಅನ್ ಅವರ್ ಅಂತ ಬಂದೆ, ಹೆಚ್ಚು ಕಮ್ಮಿ ಮೂರ್ ನಾಲ್ಕು ಅವರೇ ಆಗೋಯ್ತು. ನೀವು ಬಿಡ್ಲಿಲ್ಲ ನನ್ನ.
ಹೌದು.
ಊಟ ತರಿಸಿ ಊಟ ಮಾಡ್ಕೊಂಡು ಎಲ್ಲ ಇದು ಮಾಡಿದ್ರಿ ಪಾಪ, thank you, ಚೆನ್ನಾಗಿ ಟ್ರೀಟ್ ಮಾಡಿದ್ರಿ.
ಹ್ಮ್.
ಹಂಗಾಗಿ ನಾನು ಅದಕ್ಕೆ ನಾ ಬಂದು ಒಂದು ಹಾಫ್ ಅನ್ ಅವರ್ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ.
ಹಾ
ಆ, ಒಂದು ರೇಟ್ ಹೇಳ್ಬಿಡ್ತೀನಿ, ಅವರಲ್ಲಿ ಇವೆಲ್ಲ ಹೇಳ್ತೀನಿ.
ಹಾ, ಓಕೆ.
ಯಾಕಂದ್ರೆ ಹಿಂದೆ ಮುಂದೆ ನಾನು ಮಾತಾಡಲ್ಲ ಕಣ್ರು, ನಿಮ್ಮ ಎಲ್ರಿಗೋಸ್ಕರನು ಒಂದೇ ರೇಟು. ನೀವು ಹ್ಞೂ ಅನ್ನಂಗಿಲ್ಲ, ಹೂನೇ ಅನ್ಬೇಕು, ಓಕೆನಾ?
ಹಾ, ಹ್ಮ್ ಹ್ಞೂ ಮೇಡಮ್, ನೀವು ಹೇಳಿದ್ಮೇಲೆ ಏನಿಲ್ಲ, ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತಲ್ವಾ?
ಒಪ್ಕೊಂತೀರಲ್ವಾ? ಹೆಲ್ಪ್ ಆಗತ್ತೆ. ಓಕೆ,
ಆಯ್ತು ಬಿಡಿ, ಮಾಡೋಣ. ಒಂದ್ ಅವರ್ ಒಬ್ರಿಗೋಸ್ಕರ ಮಾಡಿದ್ರೆ ಏನೂ ಇದೇನಾಗೋದಿಲ್ಲ, ಅವ್ರ ಬ್ಲೆಸ್ಸಿಂಗ್ಸ್ ಇರುತ್ತೆ ನಮ್ಮ ಮೇಲೆ.
ಮಾಡಿದ್ರೆ ಹ್ಮ್ ಹ್ಮ್ ಖಂಡಿತ. ಇವಾಗ ನಿಜವಾಗ್ಲೂ ಎಷ್ಟು ಜ- ಅವರೆಲ್ಲ ನಿಮ್ಗೆ ಪರವಾಗಿಲ್ಲಪ್ಪ, ಅವ್ರು ಎಲ್ತು ಸರಿ ಹೋದ್ಮೇಲೆ ನಿಮ್ಗೆ ಅಯ್ಯೋ ನಮ್ಮ ಮ್ಯಾಮ್ ನಾವು ಆರೋಗ್ಯದ ಯೋಗ ಮಾಡಿದ್ಮೇಲೆ ನಮ್ಗೆ ಹೆಲ್ತ್ ಚೆನ್ನಾಯ್ತು ಮ್ಯಾಮ್, ಒಳ್ಳೇದಾಗ್ಲಪ್ಪ ನಮ್ಗೊಂದಾಯ್ತು ಅಂದ್ರೆ ನಿಮ್ಗೂ ಒಂದು ಅವರೆಲ್ಲ ಆಶೀರ್ವಾದನೂ ಸಿಕ್ಕಂಗೂ ಆಗತ್ತೆ.
ಹೌದು ಹೌದು ಹೌದು
ಬಟ್ ಅವ್ರು ಅಷ್ಟು ಜನ ಒಂದು ಕಾಂಟ್ಯಾಕ್ಟ್ ಅಲ್ಲಿ ಬೆಳೀತು ಅಂದ್ರೆ ಒಂದು ಚೆನ್ನಾಗಿರುತ್ತೆ.
ಹೌದು ಹೌದು.
ಓಕೆ,
ಇಲ್ಲ ಮೇಡಮ್, ನಾವು ಅಟ್ಲೀಸ್ಟ್ ಒಂದು ಒಂದು ವರ್ಷದಲ್ಲ ಅಥವಾ ಎರಡು ವರ್ಷದಲ್ಲ ಒಂದು ಸಾವಿರ ಜನಕ್ಕಾದ್ರೂ ಯೋಗ ಹೇಳ್ಕೊಡೋಣ.
ಹೌದು ಅಲ್ವಾ?
ಆ, ಒಂದು ಟಾರ್ಗೆಟ್ ಇಟ್ಕೊಂಡು ಒಂದು ನಾಮಿನಲ್ ಪ್ರೈಸ್ ಅಲ್ಲಿ ಹೇಳ್ಕೊಡೋಣ.
ನಮ್ದು ಹೇಳ್ಕೊಡು
ಎಲ್ಲರೂ ರಿಚ್ ಪೀಪಲ್ಲೇ ಹೋಗ್ಬೇಕು ಆ ಥರ ಏನೂ ಇಲ್ಲ ಅಲ್ಲ.
ಇಲ್ಲ, ಅದೇ ನಿಮ್ ನಿಮ್ದು ಇಷ್ಟು ದಿನ ನೀವು ಮಾಡ್ಕೊಂಡಿದ್ದು ರಿಚ್ ನಾನು ನಾನು ಕಾಂಟ್ಯಾಕ್ಟ್ ಮಾಡಿದಾಗ ನೀವೆಲ್ಲ ಯೋಗ ಮಾಡ್ತಿದ್ದು, ಅವ್ರ ಜೊತೆನೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ರಿ.
ಹಾ ಹಾ ಹಾ,
ನಿಮ್ಗೆ ದಿನಕ್ಕೆ ಐನೂರು ರೂಪಾಯಿ ಕೊಟ್ಟು ಮಾಡಿಸಿದ್ದಾರೆ.
ಹೌದೌದು.
ಸೊ ನಾನು ನಮ್ಮ ಇವ್ರ ಕಡೆ ಅಷ್ಟೊಂದು ಕೊಟ್ರೆ ಹತ್ರಕ್ಕೂ ಬರಲ್ಲ ಪಾಪ.
ಹ್ಮ್
ಕಾರಣ ಏನಕ್ಕೆ ಅಂದ್ರೆ ಬರಲ್ಲ ಅಂತಂದ್ರೆ ಅವ್ರಿಗೆ ಒಂದೊಂದು ರೂಪಾಯಿನೂ ಕಷ್ಟ ಇರುತ್ತೆ.
ಹಾ,
ಬಟ್ ಯೋಗನ ಮಾಡಿದ್ರೆ ಮಾಡೋಣ ಬಿಡು, ಬಿಟ್ರೆ ಬಿಡೋಣ, ದುಡ್ಡು ಕೊಟ್ಟು ಮಾಡ್ಬೇಕಾ ಅನ್ನೋರು ಇರ್ತಾರೆ.
ಹೌದು ಹೌದೌದು.
ಈಗ ನಾವು ಮ- ಇಲ್ಲ ಮಾಡ್ಲೇಬೇಕು, ನಿಮ್ಮ ಆರೋಗ್ಯ ಕಾಪಾಡಬೇಕು ಅಂತಂದ್ರೆ ಇವಾಗ ಅದಕ್ಕೋಸ್ಕರ ಒಂದು ರೀಸನ್ ರೇಟ್ ಅಂದ್ರೆ ಓ ಪರವಾಗಿಲ್ಲಪ್ಪ, ಒಂದು ರೇಟ್ ಕೊಟ್ಟಂಗೂ ಇರುತ್ತೆ, ನಮ್ಮ ಆರೋಗ್ಯ ಕಾಪಾಡ್ಕೊಂಡಂಗೂ ಇರುತ್ತೆ ಅಂದ್ಬಿಟ್ಟು ಅವರು ಆ ಕ್ಲಾಸಿಗೆ ಸೇರ್ಕೊಂಡು ಕಲ್ತ್ಕೊಂತಾರೆ.
ಹ್ಮ್ ಹೌದು
ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ಹೇಳ್ಕೊಟ್ರೆ ನಿಮ್ಗೂ ಒಂದಷ್ಟು ಒಳ್ಳೇದು ಆಗುತ್ತೆ.
ಆಗತ್ತೆ. ಹೌದು, ಇದ್ದಿದೆ ಅದಿದೆ ಅಲ್ಲ, ಅದು ದುಡ್ಡಿಗಿಂತ ಹೆಚ್ಚು.
ಖಂಡಿತ ಹೌದು. ಏನಿಲ್ಲ, ಒಬ್ಬೊಬ್ಬರಿಗೆ ಒಂದು ಫೈವ್ ಹಂಡ್ರೆಡ್ ಮಾಡೋಣ.
ಹಾಂ, ಓಕೆ.
ಹ್ಞೂ ಸುಮ್ಮನೆ ಓಕೆ ಅನ್ನಂಗಿಲ್ಲ, ನಿಜ ಓಕೆ ಅನ್ಬೇಕು.
ಇಲ್ಲ ಮೇಡಮ್, ನಿಜ ಹೇಳ್ತೀನಿ, ಮಾಡೋಣ. ನೀವು ಇಷ್ಟು ಹೇಳಿದ್ಮೇಲೆ ಮಾಡೋಣ, ತೊಂದರೆ ಇಲ್ಲ.
ಓಕೆ ಓಕೆ ಹ್ಞೂ
ಎಲ್ಲರಿಗೂ ರೀಚ್ ಆಗಲಿ ಯೋಗ, ಅದ್ರ ಬೆನಿಫಿಟ್ಸ್ ಅರ್ಥ ಆಗಿ ಅವರು ಲೈಫ್ ಟೈಮ್ ತಗೊಂಡ್ಲಿ ಅದನ್ನ.
ರೀಚ್ ಓಕೆ. ಹ್ಞೂ ಹ್ಞೂ ಅಂತೂ ಅವರು ಫೈವ್ ಹಂಡ್ರೆಡ್ಗೆ ಒಪ್ಕೊಂಡ್ರು.
ಅದು ಮೇನ್.
ಹಂಗಾಗಿ ಕ್ಲಾಸ್ನ ಶುರು ಮಾಡೋಣ ಅಂತೇಳಿ ಒಂದನೇ ತಾರೀಕಿಂದ ಕ್ಲಾಸ್ ಶುರು ಮಾಡ್ತಾಯಿದ್ದೀವಿ. ಪಾಪ ಅವರು ಒಬ್ಬೊಬ್ಬ ಬೇರೆ ಕಡೆ ಎಲ್ಲ ತೌಸಂಡ್ ರುಪೀಸು ಫೈ ಎಲ್ಲ ಮಾಡ್ತಾ ಇದ್ದಾರೆ. ಗ್ರೂಪಲ್ಲಿ ಫೈವ್ ತೌ ಒಬ್ಬೊಬ್ಬರಿಗೆ five thousand rupees seven fifty ಎಲ್ಲ ತೊಗೊತಾ ಇದ್ದಾರೆ. ನನಗೋಸ್ಕರ ಫೈವ್ ಹಂಡ್ರೆಡ್ ಮಾಡಿಕೊಂಡ್ರು, ಭಾಳ ಖುಷಿ ಆಯಿತು. ಒಂದನೇ ತಾರೀಕಿಂದ ಕ್ಲಾಸಸ್ ಶುರು ಕಂಡ್ರು. ಬೇರೆ ಯಾರಾದರೂ ಸೇರ್ಕೋಬೇಕು ಅಂತಂದರೆ ಖಂಡಿತ ಸೇರ್ಕೊಳ್ಳಿ, ನಿಮ್ಮ ಆರೋಗ್ಯನನ್ನು ಕಾಪಾಡಿ. ಇವತ್ತಿನ ದಿನ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಬೇರೆ ಕಡೆ ಹೋದರೆ ಇಷ್ಟೊಂದು ಹೊತ್ತು ಯಾರ ಹತ್ರನೂ ಇರೋಲ್ಲ, ಕೆಲಸ ಕೆಲಸ ಅಂದ್ಕೊಂಡು ಬರ್ತಿದ್ದೆ. ಇವತ್ತಂತೂ ನಾಲ್ಕೈದು ಅವರ್ ಅವ್ರ ಹತ್ರನೇ ಟೈಮ್ ಸ್ಪೆಂಡ್ ಮಾಡಿದೆ. ತುಂಬಾ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬಾ ಖುಷಿಯಾಗೋಯ್ತು ಇವತ್ತು.
ಹೇಳಿದ ಅರ್ಥ ಆಯ್ತಲ್ವಾ?
ಹೌದು.
ಈ ನಂಬರ್ಗೆ ಪಟಪಟ ಅಂತ ಫೋನ್ ಮಾಡಿಕೊಂಡು ಕ್ಲಾಸಿಗೆ ಸೇರ್ಕೊಳ್ಳಿ. ಕೇವಲ ಇನ್ನು ಐದಾರು ದಿನ ಅಷ್ಟೇ ಇರೋದು. ಒಂದನೇ ತಾರೀಕಿಂದ ಕ್ಲಾಸಸ್ ಶುರು ಆಗುತ್ತೆ. ಮಧ್ಯದಲ್ಲಿ ಮತ್ತೆ ನೀವು ಸೇರ್ಕೊಂತೀವಿ ಅಂದ್ರೆ ಅಲ್ಲಿ ಲಿಂಕ್ ಅಲ್ಲಿ ಸರಿ ಹೋಗಲ್ಲ. ಅದಕ್ಕೆ ಒಂದನೇ ತಾರೀಕಿಗೆ ಕಂಪಲ್ಸರಿ ಎಲ್ಲರೂ ಸೇರ್ಕೊಳ್ಳಿ. ಸೇರ್ಕೊಂಡಾದ್ಮೇಲೆ ಕ್ಲಾಸ್ ಶುರು ಮಾಡ್ತಾರೆ. ನೀವು ಆರಾಮಾಗಿ ಕ್ಲಾಸಲ್ಲಿ ಯೋಗ ಮಾಡ್ಕೊಳ್ಳಿ. ನಿಮ್ಗೆ ಯೋಗ ನೀವು ಸ್ವಲ್ಪ ದಿನ ಮಾಡಿದ್ರೆ ಸಾಕು, ನಿಮ್ಗೆ ಗೊತ್ತಾಗುತ್ತೆ ಫೀಲ್, ಮಾಡಿರೋರಿಗೆ ಗೊತ್ತಿರುತ್ತೆ. ಇನ್ ಕೆಲವ್ರಿಗೆ ಮಾಡ್ಲಿಲ್ದವ್ರಿಗೆ ಅಯ್ಯೋ ಹೆಂಗಿರುತ್ತೋ ಅಂತಾರೆ, ಮಾಡಿರೋರ್ಗೆ ಹೌದು ಮ್ಯಾಮ್ ಬರ್ತೀವಿ ನಾವು ಅನ್ಕೊಂಡು ಸೇರ್ಕೊಂತಾರೆ.
ಹೌದು. ಹ್ಮ್. ಹೌದು.
ಓಕೆ, ಎಲ್ಲರೂ ಸೇರ್ಕೊಂಡು ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ, ಓಕೆನಾ?
ಹ್ಮ್.
ಒಪ್ಕೊಂಡಿದ್ದಕ್ಕೆ ತುಂಬಾ ಖುಷಿ ಆಯ್ತು. Thank you so much.
Welcome madam. ನಮಗೂ ನಮ್ಮ ಮನೆಗೆ ಬಂದಿಕ್ಕೆ thank you so much.
Okay
ಖುಷಿ ಆಯಿತು. ಒಂದು ದಿನ ಸ್ಪೆಂಡ್ ಮಾಡಿದ್ವಿ, ಡಿಸ್ಕಸ್ ಮಾಡಿದ್ವಿ ಯೋಗ ಬಗ್ಗೆ ಎಲ್ಲ, ಇದ್ರ ಬಗ್ಗೆ ತುಂಬ ಖುಷಿ ಆಯಿತು.
okay ಮಾಡೋದು ಹೌದು ಹೌದು. ಇಲ್ಲ, ನೀವು ಚೆನ್ನಾಗಿ ಟ್ರೀಟ್ ಮಾಡಿದ್ರಿ, ನಂಗೂ ತುಂಬಾನೇ ಖುಷಿ ಆಯ್ತು. ಸಾಮಾನ್ಯಕ್ಕೆ ನಾನು ಯಾರ ಮನೆಗೂ ಹೋಗಲ್ಲ, ಟೈಮ್ ಇಲ್ಲ ಮೇಯ್ನ್ ಹೋಗ್ಲಿಕ್ಕೂ.
ಹಾಂ ಹಾಂ ಹಾಂ.
ಈಗ ನಮ್ಮ ಹುಡುಗಿ ನೋಡ್ತಾ ನಾವ್ ಎಷ್ಟು ಸಲ ಕರೆದ್ರು ನಮ್ಮ ಮನೆಗೆ ಬಂದಿಲ್ಲ, ಅವ್ರ ಮನೆಗೆ ಹೋಗಿದ್ದಾರೆ ಇವರು ಅಂತ.
ಹ್ಞೂ.
ನೋಡ್ರ ಇವ್ರ ಮನೆಗೆ ಬಂದಿರೋದು, ನಾನು ಇವ್ರನ್ನ ಕರಿಯಕ್ಕೆ
ಅದೇ ನಿಮ್ಮ ಸಬ್ಸ್ಕ್ರೈಬರ್ಸು ಜಾ ಯೋಗಾಗೆ ಕೇಳಿದ್ರೆ ಅಂತ ಬಂದಿದ್ದೀವಿ, ಬಂದಿದ್ದೀರಾ.
ಅವ್ರಿಗೋಸ್ಕರ ನೀವು ಕೇಳಕ್ ಬಂದಿರೋದು. ಯಾಕಂದ್ರೆ ಅಂತ ಎಷ್ಟೋ ಜನ ಕರೆದಿದ್ದಾರೆ, ಹೋಗಕ್ ಟೈಮ್ ಇಲ್ಲದೆ, ಟೈಮ್ ಹೋಗ್ಬಾರ್ದು ಅಂತ ಅಲ್ಲ, ಟೈಮ್ ನಂದೇ ಕೆಲಸಗಳಿರುತ್ತೆ, ಟೈಮ್ ಇಲ್ಲದೆ ಹೋಗಿಲ್ಲ.
ಹೌದು ಹೌದು ಹೌದು. ಟೈಮ್. ಹೌದು.
ಹಂಗಾಗಿ ನಿಮ್ಗೂ ಬಂದ್ವಿ, ನೀವು ಬರ್ರಿ ಬಿಡ್ಲಿಲ್ಲ. ಬೆಳಗಿಂದ ಬಂದು ಊಟ ತರಿಸ್ಕೊಂಡ್ವಿ, ಊಟ ಮಾಡಿದ್ವಿ, ಇಲ್ಲೆಲ್ಲ ಸುತ್ತಾಡ್ಕೊಂಡು ಬಂದ್ವಿ.
ಹ್ಞೂ.
ಒಂಥರ ಚೆನ್ನಾಗಿತ್ತು ಇವತ್ತಿನ ದಿನ, ತುಂಬಾ ಚೆನ್ನಾಗಿತ್ತು, ಖುಷಿ ಆಯ್ತು. ಸರಿ, ಇವತ್ತು ಮಂಡೇ ಸಾರಿ ಒಂದನೇ ತಾರೀಕಿಂದ ಕ್ಲಾಸಸ್ ಶುರು ಮಾಡೋಣ.
ಒಂದನೇ ತಾರೀಕಿಂದ ಮಾತಾಡಿ.
ಅಡ್ಮಿಷನ್ ಆಗ್ರೋ, ಓಕೆನಾ?
ಹ್ಞೂ
ಪಟ್ಪಡ ಅಂತ ಈ ನಂಬರಿಗೆ ಫೋನ್ ಮಾಡ್ಕೊಳ್ಳಿ, ನಿಮ್ಮ ಹೆಸರು ಅಡ್ರೆಸ್ ಕೊಟ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ನಾಳೆಯಿಂದಲೇ ನಾಳೆಯಿಂದ ರಿಜಿಸ್ಟರ್ ಶುರುವಾಗುತ್ತೆ. ಅಡ್ಮಿಷನ್ ಮಾಡ್ಕೊಂಡ್ಮೇಲೆ ಒಂದನೇ ತಾರೀಕಿಂದ ನಿಮ್ದು ಕ್ಲಾಸ್ಗಳು ಒಂದರಿಂದ ಒಂದು ಬರ್ತಾ ಹೋಗುತ್ತೆ, ಓಕೆನಾ?
ಹ್ಞೂ.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಇದೆ ಏನ್ ಮಾಡ್ಬೇಕು? ಪಟ್ಟ ಅಂತ ಪಟ್ಟ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು.
ಸಬ್ಸ್ಕ್ರೈಬ್ ಮಾಡಿ.
Okay, bye.
ಬಾಯ್.